Saraguru ಪಟ್ಟಣದ ಶ್ರೀ ಶಿವರಾತ್ರೇಶ್ವರ ಶಿವಾನುಭವ ಮಂದಿರದ ಸಭಾಂಗಣದಲ್ಲಿ ಜೆಎಸ್ಎಸ್ ರಂಗೋತ್ಸವ ಕಾರ್ಯಕ್ರಮವನ್ನು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ರಂಗಭೂಮಿ ಮತ್ತು ಚಿತ್ರನಟ ಸುಂದರ್ ರವರು ದೀಪ ಬೆಳಗಿಸಿ, ಪುಷ್ಪಾರ್ಚನೆ ಸಲ್ಲಿಸಿ, ಡೋಲು ಬಾರಿಸುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆಧುನಿಕತೆ ಭರಾಟೆಯಿಂದ ನಮ್ಮ ಸಂಸ್ಕೃತಿ ಪರಂಪರೆ ನಶಿಸಿ ಹೋಗುತ್ತಿರುವ ಈ ಸಂದರ್ಭದಲ್ಲಿ ರಂಗಭೂಮಿ ಕಲೆ ಉಳಿಸಿ ಬೆಳೆಸುವ ಜವಾಬ್ದಾರಿ ವಿದ್ಯಾರ್ಥಿಗಳಾದ ನಿಮ್ಮ ಮೇಲಿದೆ ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಕೆಎಸ್ ವೀರಭದ್ರಪ್ಪ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಜೆಎಸ್ಎಸ್ ರಂಗೋತ್ಸವದಲ್ಲಿ ಡಿಸೆಂಬರ್ 16ರಿಂದ 18ರವರೆಗೆ ಮೂರು ನಾಟಕಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷೆ ಸುಧಾ ಮೃತ್ಯುಂಜಯಪ್ಪ, ಚಂದ್ರಶೇಖರಾಚಾರ್ ಹೆಗ್ಗೋಟಾರ್, ಮೊಹಮ್ಮದ್ ಆಂಜಂ ಪಾಷಾ, ಜೆಎಸ್ಎಸ್ ಶಾಲಾ ಶಿಕ್ಷಕ ವೃಂದ ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮೂಲಕವೂ ಕೂಡ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಬೇಕಾಗಿ ಎಲ್ಲ ಗಣ್ಯರನ್ನು ಕೇಳಿಕೊಳ್ಳುತ್ತೇನೆ.
ಸೊ ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗಿ ಹಿಂದೆ ಹೋಗಿ. ಸ್ವಲ್ಪ ಈ ಕಡೆ, ಈ ಕಡೆ.
ನಾವು ಒಂದು ಗಂಟೆ ನಾಟಕ ಕಟ್ಟೋಕೆ, ಅದನ್ನ ಬರೆಯೋದಕ್ಕೆ 3 ತಿಂಗಳು ತಗೊಂಡಿರ್ತೀವಿ. ಅದರ ಒಂದೊಂದು ಪ್ರತಿ ನಿಮಿಷವೂ ಹಿಂಗಾಗ್ಬೇಕು, ಅದರ ಹೀಗಾದ್ರೆ ಕೊಳ್ಳುವಂತಹ ಶಕ್ತಿ ಕೊಡೋದು ಶಾಲೆ. ಅಂಥ ಒಂದು ಅದಕ್ಕಾಗಿ ಸಾಕಷ್ಟು ಆಕ್ಟಿವಿಟೀಸು, ಚಟುವಟಿಕೆಗಳು ಶಾಲೆಯಲ್ಲಿ, ಕಾಲೇಜಿನಲ್ಲಿ ನಡೀತಾ ಇರ್ತವೆ. ಅಂಥದ್ರಲ್ಲಿ ಒಂದು ರಂಗಭೂಮಿ. ರಂಗಭೂಮಿ ಜೀವನ ಪಾಠ ಕಲಿಸುವಂಥದ್ದು. ಇಲ್ಲಿ ನಾಟಕ, ನಾವು ನಾಟಕ ಮಾಡಿದವರೆಲ್ಲ ನಟರಾಗ್ಬಿಡ್ತಾರೆ ನಾಳೆ? ಇಲ್ಲ. ಆದ್ರೆ ಒಳ್ಳೆ ಜೀವನವನ್ನ ಕಟ್ಕೊಳ್ತಾರೆ, ಜೀವನ ನಡೆಸುವ ಕ್ರಮವನ್ನ ಕಟ್ಕೊಳ್ತಾರೆ. ನಾವೇನ್ ಹೇಳ್ತೀವಿ, ನಾವು ಸ್ಟೇಜ್ ಮೇಲೆ ಥರ್ಡ್ ಬೆಲ್ ಹಾಕ್ತಿದ್ದಂಗೆ ನಾಟಕ ಶುರುವಾಗುತ್ತೆ. ನಾವು ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿರ್ಬೋದು, 3 ತಿಂಗಳು ಪ್ರಾಕ್ಟೀಸ್ ಮಾಡಿರ್ಬೋದು, ಏನೇ ಆದ್ರೂ ಆ ಶುರುವಾದ ಮೇಲೆ ಯಾವ ಕಾರಣಕ್ಕೂ ಆ 1.5 ಗಂಟೆ ನಾಟಕ ನಿಲ್ಲೋಲ್ಲ. ಅದು ಏನಾದ್ರೂ ಆಗೋಗ್ಲಿ, ಮುಂದುವರಿಯುತ್ತೆ. ಒಬ್ಬ ಲೈನ್ಸ್ ಮರೆತ್ನೋ, ಡೈಲಾಗ್ ಮರೆತ್ನೋ, ಇನ್ನೊಬ್ಬ ಬಿದ್ನೋ, ಇನ್ನೊಬ್ಬ ಎದ್ನೋ, ಒಬ್ಬ ಬರ್ಬೇಕಾದವನು ಬರ್ಲಿಲ್ವೋ ಸ್ಟೇಜ್ ಮೇಲೆ, ಏನೇ ಆದ್ರೂ ನಾಟಕ ನಡೆಯುತ್ತೆ. ಜೀವನ ಹಾಗೆ, ಜೀವನ ಹಾಗೆ. ನಾವು ಅನ್ಕೋತೀವಿ ನಿನಗೋಸ್ಕರ ನಾನು ಪ್ರಾಣ ಕೊಡಿಸ್ಬಿಡ್ತೀನಿ ಅಂತ, ಯಾರು ಕೊಡೋದಿಲ್ಲ. ನಾವು ಸತ್ರು ಅಂತ ಅವ್ರು ಸಾಯೋದಿಲ್ಲ. ಆದರೆ ಜೀವನ ನಡೆಯುತ್ತೆ. ಯಾರಿದ್ರು ಯಾರಿಲ್ಲದೆ ಇದ್ರು, ಕರೋನಾದಂಥ ದೊಡ್ಡ ಪ್ಯಾಂಡಮಿಕ್ ಬಂದು ಏನೆಲ್ಲ ದುರಂತಗಳಾಯಿತು, ಇವತ್ತು ಅದನ್ನೆಲ್ಲ ಮರೆಯುವಷ್ಟು ನಾವು ಅದನ್ನ ಜೊತೆ ಕೋಪ್ ಆಗ್ಬಿಟ್ಟಿದ್ದೀವಿ.
ಜೀವನ ನಡೆಯುತ್ತೆ. ಆ ಜೀವನ ಹೀಗೆ ನಡಿಬೇಕು ಅನ್ನೋದು ನಾವು ನಾಟಕದ ರಂಗಭೂಮಿನಲ್ಲಿ ನಾಟಕದ ಕಡೆ ಕತೆ ಹಿಂಗ್ ಹೋಗ್ಬೇಕು, ಹಿಂಗ್ ಬರ್ಬೇಕು, ಈ ಸೀನ್ನಲ್ಲಿ ಹಿಂಗ್ ಮುಗಿಬೇಕು, ಕಡೆ ಹೀಗಾಗ್ಬೇಕು ಅಂತ ನಾವು ನಿರ್ಧರಿಸಿರ್ತೀವಿ. ಅದರ ಪ್ರಕಾರವೇ ಆಗುತ್ತೆ. ನಾವು ಜೀವನನ ಹಾಗೆ ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ರಂಗಭೂಮಿ ಮಾಡಿದ್ರೆ. ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತೀವಿ. ತಕ್ಷಣ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಅವ್ರು ಹೋಗ್ಬಿಟ್ಟು ನಾವು ಅನ್ಕೊಂಡೇ ಇರಲಿಲ್ಲ ನಾವು ಆಗುತ್ತೆ ಅಂತ, ಆಗ್ಬಿಟ್ಟಿದೆ, ಏನ್ ಮಾಡೋದು? ರಂಗಭೂಮಿ ಕಲ್ಸುತ್ತದು. ಒಬ್ಬ ಯಾರೋ ಸ್ಟೇಜ್ ಮೇಲೆ ಬರ್ಬೇಕಾದ್ರೆ ಅವ್ನು ಬರೋದೇ ಇಲ್ಲ. ಹಾಗಂತ ನೀವು ನಾಟಕ ನಿಲ್ಸಕ್ಕಾಗತ್ತಾ? ಅವ್ನು ಬರ್ಬೇಕಾಯ್ತಾ ಇರಿ ಅಂತ ಹೇಳಕ್ಕಾಗತ್ತಾ? ಇಲ್ಲ. ಇನ್ಯಾರೋ ಬರ್ತಾರೆ ಅಥವಾ ಇನ್ಯಾರೋ ಅವ್ನು ಕೇಳಿಸ್ತಾ ಇದೆ ನಂಗೆ, ಅವ್ನು ಹೇಳ್ತಿದ್ದಾನೆ ಅನ್ಕೊಂಡು ಮುಂದುವರಿಸ್ತೀವಿ. ಏನೇನೆಲ್ಲ ಆಗುತ್ತೆ ರಂಗಭೂಮಿನಲ್ಲಿ ಅಂದ್ರೆ ಅದು ಕಲ್ಸ್ಕೊಡುವಷ್ಟು ಜೀವನ ನಮ್ಗೆ ಯಾವುದು ಕಲ್ಸ್ಕೊಡೋದು. ಅದಕ್ಕೆ ಇದು ಜೀವನ ಪಾಠ, ಲೈಫ್ ಸ್ಕಿಲ್ಸ್ ಕಲಿಸುವಂತಹ ಸಾಧನ ರಂಗಭೂಮಿ. ಅಂಥದ್ದನ್ನ ನಿಮ್ಮ ಸಂಸ್ಥೆ ಒಂದು ಉತ್ಸವವಾಗಿ, ಒಂದು ಡಿಸಿಪ್ಲಿನ್ ಆಗಿ, ಅಂದ್ರೆ ಪ್ರತಿ ಸ್ಕೂಲ್ನಲ್ಲೂ ಅಥವಾ ಪ್ರತಿ ಹೈಸ್ಕೂಲಿನ ನಿಮ್ಮ ತರಗತಿಯಲ್ಲಿರ್ಬೋದು, ಕಾಲೇಜ್ ಇರ್ಬೋದು, ಪ್ರಾತಿನಿಧಿಕವಾಗಿ ನಾಟಕಗಳನ್ನ ಮಾಡಿಸ್ತಿದ್ದಾರೆ ಅಂದ್ರೆ ಅದೊಂದು ದೊಡ್ಡ ಕೆಲಸ. ನಾನು ಕಾಲೇಜಲ್ಲಿ ಇದಕ್ಕಾಗಿ ಸಾಮಾನ್ಯವಾಗಿ ಹೊರಗಡೆ ಅವರಿಗೆ ಇದೇನ್ ಕಾಲೇಜ್ಗೆ ಏನ್ ಕಳ್ಸ, ತಿಂಗಳಗಟ್ಟಲೆ ನಾಟಕ ಮಾಡಿಸ್ಕೊಂಡು ಕೂತ್ಕೋತಾರೆ ಸ್ಕೂಲ್ನಲ್ಲಿ ಅಂತ ಅನ್ಸ್ಕೋ, ಸ್ಕೂಲ್ನಲ್ಲಿ ಕಾಲೇಜ್ನಲ್ಲಿ ಅಂತ ನಾವು ಬಯಸ್ಕೊಂಡಿದ್ದು ಇದೆ ಅಪ್ಪ ಅಮ್ಮನ ಹತ್ರ. ಆದ್ರೆ ಅದನ್ನ ಮಾಡಿದ ಮೇಲೆ ಅವ್ರ ಮಕ್ಕಳು ನಲ್ಲಿ ಆಗುವ ಬದಲಾವಣೆ, ಅವರ ವ್ಯಕ್ತಿತ್ವದಲ್ಲಾಗುವ ಬದಲಾವಣೆ ಇಡೀ ಜೀವನಕ್ಕೆ ಕಾಂಟ್ರಿಬ್ಯೂಟ್ ಮಾಡುವಂಥದ್ದು. ಅದಕ್ಕಾಗಿ ಮಾಡಬೇಕು ನಾಟಕ. ಸಾಹಿತ್ಯಕ್ಕಾಗಿ ನೀವು ಯಾರಿಗೋ ಒಬ್ರಿಗೆ ಗಣಿತ ತುಂಬಾ.